ಸರಿ ನಾವು ತುಮಾರು ಜನಗಳ ಜೊತೆ ಆಕ್ಚುಲಿ ನನ್ನ ಯಾವುದು ಲೈಕ್ ಎಲ್ಲೋ ಒಬ್ಬರೇ ಒಬ್ಬರು ಮೋಸ್ಟ್ ಒಂದೊಂದು ಸಿನಿಮಾ ಹೋಗಿರ್ಬೋದು ಈಗ ಪಿ ಎನ್ ಸತ್ತಿ ಅವ್ರ ಜೊತೆ ತೋಟ ನಾಲ್ಕಿನ ಸಿನಿಮಾ ಮಾಡಿದ್ದೀನಿ ಓಂ ಪ್ರಕಾಶ್ ಅವ್ರ ಜೊತೆ ತೋಟ ನಾಲ್ಕಿನ ಸಿನಿಮಾ ಮಾಡಿದ್ದೀನಿ ಆಮೇಲೆ ಎಂಡಿಶ್ರೀದರ್ ಆಗ್ಬೋದು ವಾಸೋ ಅವ್ರು ಆಗ್ಬೋದು ಇವಾಗ ಆ್ಯಕ್ಚುಲಿ ಒಬ್ಬ ಯಾರೋ ಬಂದಿದ್ರು ಸರ್ ಚೆನ್ನಾಗಿ ಹೇಳೋದಂದ್ರೆ ಏ ಇಲ್ಲ ಬಿಡಣ ಆ್ಯಕ್ಚುಲಿ ತರುಣ್ಗೂ ನಿಮ್ಗೂ ಇದಿಲ್ಲ ಅಂತ ಯಾಕಂದ್ರೆ ಏನು ಯಾವ ತರ ಬಟ್ಟೆ ಹೊಲೀಬೇಕು ಅಂತ ಗೊತ್ತು ಯಾವ ಕಡೆ ಬುದ್ಧಾವಲಿ ಬೇಕು ಯಾವ ಕಡೆ ಸಣ್ಣ ಹಲಿ ಬೇಕು ಎಲ್ಲಿ ಆ್ಯಕ್ಚುಲಿ ದಾಖಲಾಗಿದೆ ಸಣ್ಣ ಆಗಿದೆ ಈ ಟೈಲರ್ ಮೇಡ್ ಅಂತ ಹೇಳ್ತಾರಲ್ಲ ಸೊ ಅದನ್ನು ಚೆನ್ನಾಗಿ ತಿಳ್ಕೊಳ್ಳೋರು ಅವತ್ತ ಸೊ ಅವರು ಅದು ದೊಡ್ಡ ಗುಣ ಸಾಕಷ್ಟು